ಆ ಜಿಲ್ಲೆಯಲ್ಲಿ ಬರೋಬ್ಬರಿ 8,000 ಎಕರೆ ಅರಣ್ಯ ಇಲಾಖೆಯ ಭೂಮಿ ಒತ್ತುವರಿಯಾಗಿತ್ತು. ಕಳೆದ 2 ವರ್ಷಗಳ ಹಿಂದೆಯಷ್ಟೇ ಅರಣ್ಯಾಧಿಕಾರಿಗಳು ತೆರವು ಕಾರ್ಯಕ್ಕೆ ಮುಂದಾಗಿದ್ರು. ಭೂಮಿ ಒತ್ತುವರಿಗೆ ಮತ್ತೆ ಅಡ್ಡಿ ಉಂಟಾಗಿದೆ.
ರಾಜ್ಯದಲ್ಲಿ ಒಂದು ಕಡೆ ಅರಣ್ಯ ಸಂರಕ್ಷಣೆ ನಡೆಯುತ್ತಿದ್ರೆ ಇನ್ನೊಂದೆಡೆ ಅರಣ್ಯ ಒತ್ತುವರಿ ಮಿತಿ ಮೀರುತ್ತಿದೆ. 2023-24ರಲ್ಲಿ ಕೋಲಾರದ ಶ್ರೀನಿವಾಸಪುರದಲ್ಲಿ ಮುಲಾಜಿಲ್ಲದೆ ಅರಣ್ಯಾಧಿಕಾರಿಗಳು ಏಕಾಏಕಿ ಅರಣ್ಯ ಜಮೀನನ್ನ ತೆರವು ಮಾಡಿದ್ರು. ಅರಣ್ಯಾಧಿಕಾರಿ ಏಡುಕೊಂಡಲು ಅವರಿದ್ದ ಸಮಯದಲ್ಲಿ ಆರಂಭಿಸಿದ್ದ ತೆರವು ಕಾರ್ಯಾಚರಣೆಗೆ ಈಗ ಸಡನ್ ಆಗಿ ಬ್ರೇಕ್ ಬಿದ್ದಿದ್ದಕ್ಕೆ ಅನುಮಾನಗಳು ಹೊಗೆಯಾಡ್ತಿದೆ. ಅರಣ್ಯ ಒತ್ತುವರಿ ತೆರವು ಕಾರ್ಯಕ್ಕೆ 108 ವಿಘ್ನ. ಬಡವರ ಮೇಲಿದ್ದ ರೋಷ ಪ್ರಭಾವಿಗಳ ಮೇಲೆ ಏಕಿಲ್ಲ? ಈವರೆಗೂ 8,000 ಎಕರೆಗೂ ಹೆಚ್ಚು ಅರಣ್ಯ ಪ್ರದೇಶ ಒತ್ತುವರಿಯಾಗಿದೆ ಎಂಬುದು ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳುತ್ತಿದ್ದಾರೆ. ಇಲ್ಲಿಯವರೆಗೂ 2,800 ಎಕರೆ ಒತ್ತುವರಿ ತೆರವು ಮಾಡಲಾಗಿದೆ. ಬಾಕಿ ಇರೋ 5,200 ಎಕರೆ ಒತ್ತುವರಿ ತೆರವುಗೊಳಿಸಲು ಅರಣ್ಯ ಇಲಾಖೆ ಮೀನಾಮೇಷ ಎಣಿಸ್ತಾ ಇದೆಯಾ ಎಂಬ ಪ್ರಶ್ನೆಗಳು ಎದುರಾಗಿದೆ. ಸಚಿವ ಭೈರತಿ ಸುರೇಶ್ ನೇತೃತ್ವದಲ್ಲಿ ಈ ಹಿಂದೆ ನಡೆದ ಕೆಡಿಪಿ ಸಭೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಜನಪ್ರತಿನಿಧಿಗಳು ರೊಚ್ಚಿಗೆದ್ದಿದ್ರು. ಅಂದು ಅರಣ್ಯ ಭೂ ದಾಖಲೆಗಳ ಇಲಾಖೆ ಜಂಟಿ ಸರ್ವೆ ಮಾಡೋ ತನಕ ಒತ್ತುವರಿ ತೆರವು ಮಾಡೋ ಹಾಗಿಲ್ಲ ಎಂಬ ನಿರ್ಣಯ ಕೈಗೊಳ್ಳಲಾಗಿದೆ. ಹೀಗಾಗಿ ಅರಣ್ಯ ಒತ್ತುವರಿ ತೆರವು ಕಾರ್ಯ ವಿಳಂಬವಾಗಿದೆ ಎಂದು ಜಿಲ್ಲಾ ಅರಣ್ಯಾಧಿಕಾರಿ ಹೇಳುತ್ತಿದ್ದಾರೆ.
ಸೊ ಇವಾಗ ಆಗಲೇ ನಾವು 8,000 ಎಕರೆನ ಗುರುತಿಸಿದ್ದೀವಿ ಸಂಪೂರ್ಣವಾಗಿ. ಇವಾಗ ಒಂದೊಂದಾಗಿ ಅದನ್ನು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ಶುರು ಮಾಡ್ತೀವಿ. 8,000 ಎಕರೆ ಅರಣ್ಯ ಒತ್ತುವರಿ ಆಗಿದೆ. ಸೊ ಇಲ್ಲಿ ಇಮಿಡಿಯೇಟ್ಲಿ ನಾವು ಅದನ್ನು ಫಾರೆಸ್ಟ್ ಲ್ಯಾಂಡನ್ನು ವಾಪಸ್ ತಗೊಂಡು ಇಲ್ಲಿ ಹಸಿರನ್ನ ಬೆಳೆಸುವಂಥ ಕೆಲಸವನ್ನು ಎಲ್ಲರೂ ಸೇರಿ ಮಾಡಬೇಕು. ಏಡುಕೊಂಡ್ಲವರು ಇದ್ದಾಗ 2,800 ಎಕರೆ ಆಗಿದೆ. ಸೊ ನಾನು ಬಂದಮೇಲೆ ಹತ್ತತ್ರ 400 ಎಕರೆ ಮಾತ್ರ ಆಗಿದೆ. ಉಳಿದಿದ್ದು ನಾವು ಪ್ರೊಸೀಜರ್ಸ್ನ ಫಾಲೋ ಮಾಡ್ತಾಯಿದ್ದೀವಿ. ಅದಕ್ಕೆ ಸ್ವಲ್ಪ ಸಮಯ ಹಿಡಿದಿದೆ.
ಇನ್ನು ಬಹುತೇಕ ಒತ್ತುವರಿಯಾದ ಜಮೀನುಗಳಿಗೆ ಸರ್ಕಾರಿ ದಾಖಲೆಗಳು ಇದೆ ಅಂತ ಅನ್ನದಾತರು ಹೇಳುತ್ತಿದ್ದಾರೆ. ಆದರೆ ಒತ್ತುವರಿ ತೆರವು ಮಾಡೋದ್ರಲ್ಲಿ ಬಡವರು ಪ್ರಭಾವಿಗಳು ಅಂತ ತಾರತಮ್ಯ ಬೇಡವೆಂದು ರೈತ ಮುಖಂಡರು ಒತ್ತಾಯಿಸಿದ್ದಾರೆ.
ನಿರಂತರವಾಗಿ ಅರಣ್ಯ ಇಲಾಖೆ ಒತ್ತುವರಿಯನ್ನು ಕಾರ್ಯಾಚರಣೆ ಒತ್ತುವರಿ ತೆರವುಗೊಳಿಸಬೇಕಂತೇಳಿ ನಾವು ಬೆಂಬಲ ಕೊಟ್ಟಿದ್ವಿ. ಆದರೆ ಇವತ್ತು ಶ್ರೀನಿವಾಸಪುರ ತಾಲೂಕು ಮತ್ತು ನರಸಾಪುರ ಕೆಲವು ಕಡೆ ಮಾತ್ರ ಒತ್ತುವರಿ ತೆರವುಗೊಳಿಸ್ಬಿಟ್ಟು ಈಗಾಗಲೇ ಅರಣ್ಯ ಇಲಾಖೆಯವರ ಮಾಹಿತಿ ಪ್ರಕಾರ 8,000 ಎಕರೆ ಅರಣ್ಯ ಭೂಮಿ ಒತ್ತುವರಿ ಇದೆ. ಅದನ್ನು ಆ ಒತ್ತುವರಿ ತೆರವುಗೊಳಿಸಲು ಕೆಲವು ರಾಜಕೀಯ ಒತ್ತಡ ಇರಬೇಕು, ಕೆಲವು ತಾಂತ್ರಿಕ ದೋಷ ಇರಬೇಕು, ಕೆಲವರ ಒತ್ತಡ ಇರ್ಬೋದು. ಆದರೆ ಆಯಾ ತಾಲೂಕಿನಲ್ಲಿ ಏನು ಒತ್ತುವರಿ ಆಗಿದೆ ಆ ಒತ್ತುವರಿ ತೆರವುಗೊಳಿಸಲು ಅಲ್ಲಿಯ ಸ್ಥಳೀಯರ ಒಂದು ಅವರ ಬೆಂಬಲ ಸಿಗ್ತಾ ಇಲ್ಲ.
ಒಟ್ನಲ್ಲಿ ಅರಣ್ಯ ಭೂಮಿ ತೆರವಿಗೆ 108 ವಿಘ್ನಗಳು ಎದುರಾಗ್ತಿವೆ. ಈ ಬಗ್ಗೆ ಸರ್ಕಾರ ಏನು ನಿರ್ಧಾರ ಕೈಗೊಳ್ಳುತ್ತೋ ಕಾದು ನೋಡಬೇಕಿದೆ. ರಘುರಾಜ್, News18, Kolar.